Hi friends, welcome back to ಅಮ್ಮನ ಕೈತೂತು ಯೂಟ್ಯೂಬ್ ಚಾನಲಿಗೆ. ಇವತ್ತು ನಾವು ಇಲ್ಲಿ ಸಿಹಿ ಗೆಣಸಿನ ಚಿಪ್ಸನ್ನು ಮಾಡುವ, ಸ್ವೀಟ್ ಪೊಟ್ಯಾಟೊ ಚಿಪ್ಸ್. ಈ ರೀತಿಯಾದಂತಹ ಗರಿ ಗರಿಯಾದಂತಹ ಚಿಪ್ಸನ್ನು ಸುಲಭವಾಗಿ ಮನೆಯಲ್ಲಿ ನಾವು ಮಾಡ್ಕೊಳ್ಬೋದು. ಇಲ್ಲಿ ನಾನು 2 kgಯಷ್ಟು ಸಿಹಿ ಗೆಣಸನ್ನು ತಗೊಂಡಿದ್ದೇನೆ. ಚೆಂದ ಮಾಡಿ ತೊಳೆದುಕೊಂಡು ತಗೊಂಡಿರುವಂತಹದ್ದು. ಈಗ ಇದನ್ನು ನಾವು ಸಿಪ್ಪೆಯನ್ನು ತೆಗೆದುಕೊಳ್ಳುವ. ಒಂದೊಂದಾಗಿ ಸಿಪ್ಪೆಯನ್ನು ತೆಗೆದುಕೊಂಡು ಕ್ಲೀನ್ ಮಾಡಿ ಇಟ್ಕೊಳ್ಳುವ. ನೋಡಿ, ಈ ರೀತಿಯಾಗಿ ಎಲ್ಲವನ್ನು ಕೂಡ ಕ್ಲೀನ್ ಮಾಡಿ ಇಟ್ಟುಕೊಂಡಿದ್ದೇನೆ. ಈಗ ಇದನ್ನು ನಾವು ತೆಳುವಾಗಿ ಕಟ್ ಮಾಡಿಕೊಳ್ಳುವ ಒಂದೊಂದಾಗಿಯೇ. ನೋಡಿ, ಇಷ್ಟು ಕ್ಲೀನ್ ಮಾಡಿ ಇಟ್ಕೊಂಡ್ರೆ ಸಾಕು. ಹಾಗೆ ಇಲ್ಲಿ ನಾನು ಸ್ಲೈಸಾಗಿ ನೋಡಿ ಈ ರೀತಿಯಾಗಿ ತೆಳುವಾಗಿ ಕಟ್ ಮಾಡಿಕೊಳ್ತಾ ಇದ್ದೇನೆ. ಎಲ್ಲವನ್ನು ಈಗ ನಾನು ತೆಳುವಾಗಿ ಕಟ್ ಮಾಡಿ ಇಟ್ಟುಕೊಂಡಿದ್ದೇನೆ. ನೋಡ್ಬೋದು ಈ ರೀತಿಯಾಗಿ. ಈಗ ಇದನ್ನು ಎಣ್ಣೆಗೆ ಬಿಡಲಿಕ್ಕೆ ರೆಡಿಯಾಗಿದೆ. ಇಲ್ಲಿ ನಾನು 1 ಲೀಟರ್ನಷ್ಟು ತೆಂಗಿನ ಎಣ್ಣೆಯನ್ನು ತಗೊಂಡಿದ್ದೇನೆ, ಕೊಕೊನಟ್ ಆಯಿಲನ್ನು. ಒಂದೊಂದಾಗಿ ಈಗ ಬಿಡುವ ಎಣ್ಣೆಗೆ. ನೋಡಿ, ಈ ರೀತಿಯಾಗಿ ಮೆಲ್ಲ ಮೆಲ್ಲ ಬಿಟ್ಟರೆ ಆಯಿತು. ತುಂಬ ಮೇಲಿಂದ ಕೂಡ ಹಾಕಬೇಡಿ, ಯಾಕಂದರೆ ಅದು ಒಮ್ಮೆಲೆ ಮೇಲೆಗೆ ರಟ್ಟುತ್ತದೆ. ಅದಕ್ಕೋಸ್ಕರ ಮೆಲ್ಲನೆ ಬಿಡಬೇಕು ಒಂದೊಂದಾಗಿಯೇ. ಮತ್ತು ಮಗುಚಿಕೊಂಡು ಹಾಕ್ತಾ ಇರಬೇಕು, ಅಂದರೆ ಎರಡು ಕಡೆ ಕೂಡ ಫ್ರೈ ಆಗಲಿಕ್ಕೆ ಈ ರೀತಿಯಾಗಿ. ಈಗ ಇದು ಚಿಪ್ಸಿಗೆ ರೆಡಿಯಾಗಿದೆ. ಸ್ವಲ್ಪ ಕಂದು ಕಲರ್ ಬರುವಾಗ ಇದನ್ನು ನಾವು ತೆಗೆದುಕೊಳ್ಬೇಕು. ನೋಡಿ, ಇಷ್ಟು ಬಂದರೆ ಸಾಕು. ಚಂದ ಕರುಮ್ ಕುರುಮ್ ಅಂತ ಟೇಸ್ಟ್ ಬರ್ತದೆ. ಮತ್ತು ಇದನ್ನು ನಾವು ಎಷ್ಟು ದಿನ ಕೂಡ ಸ್ಟೋರ್ ಮಾಡಿ ಇಡ್ಬೋದು. ಮಾಡಿಕೊಂಡು ಎಷ್ಟು ದಿನ ಕೂಡ ನಾವು ತಿನ್ಬೋದು ಇದನ್ನು. ಹಾಗೆ ಎರಡನೇ ಸಲ ಇದನ್ನು ಹಾಕಿಕೊಳ್ತಾ ಇದ್ದೇನೆ ಎಣ್ಣೆಗೆ. ಎಣ್ಣೆಗೆ ಸ್ವಲ್ಪ ಬಿಡುವಾಗ ಜಾಗ್ರತೆಯಾಗಿ ಬಿಟ್ಕೊಳ್ಬೇಕು.
ಆದರೆ ಎಣ್ಣೆ ಕೂಡ ಬಿಸಿ ಇರ್ತದಲ್ಲ, ಅದು ಮೈಗೆ ರಟ್ಟಿದರೆ ಮತ್ತೆ ಮೈಗೆಲ್ಲ ಗುಳ್ಳೆ ಗುಳ್ಳೆ ನೀರು ಗುಳ್ಳೆ ಹಾಗೆ ಗುಳ್ಳೆ ಗುಳ್ಳೆ ಬರ್ತದೆ. ಹಾಗೆ ನಾವು ಜಾಗ್ರತೆಯಾಗಿ ಎಣ್ಣೆಗೆ ಬಿಡುವಾಗ ಸ್ವಲ್ಪ ಜಾಗರೂಕತೆಯಾಗಿ ಇರಬೇಕು. ಈ ರೀತಿಯಾಗಿ ಮಗುಚ್ಕೊಂಡು ಹಾಕ್ತಾಯಿದ್ದರೆ ಆಯಿತು. ನೋಡಿ, ಈ ರೀತಿಯಾಗಿ ಬಣ್ಣ ಅದರದ್ದು ಚೇಂಜ್ ಆಗಿದೆ. ಆಗ ನಾವು ತೆಗೆದುಕೊಂಡ್ರೆ ಸಾಕು. ಅದರ ಕ್ರಿಸ್ಪಿನೆಸ್ ಹಾಗೆ ಇರ್ತದೆ, ನೋಡ್ಬೋದು. ಎಣ್ಣೆಯಲ್ಲಿ ಹೀಗೆ ಒಂದೊಂದೇ ಬಾಕಿ ಆಗ್ತದೆ, ಅದನ್ನು ಹೀಗೆ ನಾವು ಮೆಲ್ಲ ಮೆಲ್ಲನೆ ಒಂದೊಂದಾಗಿಯೇ ತೆಗೆದುಕೊಳ್ಬೇಕು ಈ ರೀತಿಯಾಗಿ. ಸಿಹಿ ಗೆಣಸಿನ ಚಿಪ್ಸ್ ರೆಡಿಯಾಗಿದೆ. ನೋಡಿ, ಈ ರೀತಿಯಾಗಿ ಕ್ರಿಸ್ಪಿ ಕ್ರಿಸ್ಪಿಯಾದಂತಹ ಸ್ವೀಟ್ ಪೊಟ್ಯಾಟೊ ಚಿಪ್ಸ್ ಸವಿಯಲು ಸಿದ್ಧವಾಗಿದೆ. ಹಾಗೂ ಇನ್ನು ಹೆಚ್ಚಿನ ವಿಡಿಯೋಗಳಿಗೆ ಸಬ್ಸ್ಕ್ರೈಬ್ ಮಾಡುವುದನ್ನು ಮರಿಬೇಡಿ. Thank you for watching.